ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಭೂನಿರಾಳ ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಶ್ರೀ ಮಾರಮ್ಮ ದೇವಾಲಯದಲ್ಲಿ ದಿನಾಂಕ 10-1-2025ನೇ ಶುಕ್ರವಾರ ನಡೆದ 19ನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವರಿಗೆ ಹಾಲಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ, ಲಾಡು ಪ್ರಸಾದ ವಿತರಣೆ, ಪೂಜಾ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನೆರವೇರಿತು. ವಿಶೇಷವಾಗಿ ಬೆಳಗ್ಗೆ 11 ಗಂಟೆಗೆ ಶ್ರೀ ಮಾರಮ್ಮ ದೇವರಿಗೆ ಹಾಲಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣಾ ಕಾರ್ಯಕ್ರಮ ನೆರವೇರಿತು. ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡೆದು ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಯಜಮಾನರು, ಗಣಾಚಾರಿಗಳು, ಗೌಡರು, ವನ್ನಿಕುಲಸ್ಥರು, ಕುಲಬಾಂಧವರು, ಕುಂಬಳಹಳ್ಳಿ ಗ್ರಾಮಸ್ಥರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಕುಂಬಲಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲೆಸಿರುವಂತಹ, ಅನಾದಿ ಕಾಲದಿಂದ ನೆಲೆಸಿರುವಂತಹ ಶ್ರೀ ಭೂನೀಲಾ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ತುಂಬ ಅದ್ಭುತವಾದಂತಹ ಕೈಂಕರ್ಯ ನಡೆಯುತ್ತಾ ಈ 19ನೇ ವರ್ಷದಲ್ಲಿ ವಿಶೇಷವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ದೇವರಿಗೆ ಪಂಚಾಮೃತ ಸ್ನಪನಗಳು ಮತ್ತು ಅದೇ ರೀತಿಯಾಗಿ ಸ್ವಾಮಿ ವೈಕುಂಠ ದ್ವಾರ ಕ್ಷೀರಸಾಗರದಲ್ಲಿರುವಂತಹ ಆದಿಶೇಷನ ಮೇಲೆ ಮಲಗಿರುವಂತಹ ಸಾಕ್ಷಾತ್ ಶ್ರೀಮನ್ನಾರಾಯಣನ ಒಂದು ವಿಶೇಷವಾದಂತಹ ದಿನ ಅಂತ ಹೇಳಿದ್ರೆ ವೈಕುಂಠ ಏಕಾದಶಿ. ಅದಕ್ಕೆ ಶಾಸ್ತ್ರವನ್ನು ನಿರ್ಣಯವಾಗಿಡುತ್ತೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರುಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಅಂತ. ಸರ್ವಲೋಕೈಕನಿಗೂ ಸರ್ವಲೋಕಗಳಿಗೂ ಸಹ ಅಧೀನನಾಗಿರುವಂತಹ ಸಾಕ್ಷಾತ್ ಶ್ರೀಮನ್ನಾರಾಯಣನ ಒಂದು ಅಧೀನವಾಗಿ ನಡೆಯುವಂತಹ ಒಂದು ದಿನ ಅಂದರೆ ಏಕಾದಶಿ. ಏಕಾದಶಿ ಅಂತ ಹೇಳಿದ್ರೆ 11 ದಿನಗಳು ಅಂತ ಅರ್ಥ. ಈ ದಶಮಿಯಿಂದ ನಮಗೆ ದಶಮಿ ಆದಮೇಲೆ ಏಕಾದಶಿ ಬರುತ್ತೆ. ದಶಮಿ ಅಂದರೆ 10. ಈ ರೀತಿಯಾಗಿ ಕೇಶವಾದಿ ವಿಂಶತಿ ಅಂದರೆ 11 ವಿಶೇಷವಾಗಿರುವಂತಹ ದ್ವಾದಶ ನಾಮಗಳು, ವಿಂಶತಿ ನಾಮಗಳು ಅಂತ ಬರುತ್ತೆ. ಅದು ವಿಶೇಷವಾಗಿ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ ಎಂಬುದಾಗಿ ನಾವು ಧನುರ್ಮಾಸದಲ್ಲಿ ಮಾಸಾನ ಮಾರ್ಗಶೀರ್ಷ ಅಂತ ಹೇಳ್ತೀವಿ. ಅದಕ್ಕಾಗಿ ಮಾಸದಲ್ಲಿ ಬರುವಂತಹ ಒಂದು ವಿಶೇಷವಾಗಿ ಮಾರ್ಗಳ ತಿಂಗಳು ಮಣಿವಣ್ಣ ಮಾಸಕ್ಕೆ ಅದ್ಭುತವಾದಂಥ ಶ್ರೇಷ್ಠವಾದ ಮಾಸ ಅಂದರೆ ಧನುರ್ಮಾಸ. ಹಾಗಾಗಿ ಈ ಧನುರ್ಮಾಸದಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣನ ನೆಲೆಸಿರ್ತಾನೆ ಎಂಬುದಾಗಿ ಶ್ರೀವಿಲ್ಲಿಪುತ್ತೂರಲ್ಲಿ ಇರುವಂತಹ ಗೋದಾದೇವಿ ಸಾಕ್ಷಾತ್ತಾಗಿ ಶ್ರೀಮನ್ನಾರಾಯಣನ ಕೊಂಡಾಡಿದಂತಹ ದಿನಗಳಾಗಿ ಈ ಏಕಾದಶಿಯನ್ನು ಯಾರು ಆಚರಿಸಲ್ಪಡ್ತಾರೋ ಸಮಸ್ತ ಸನ್ಮಂಗಳವೂ ಉಂಟಾಗುತ್ತೆ, ಸಕಲ ವಿಧವಾದಂತಹ ಸಂಕಟವು ನಿವೃತ್ತಿಯಾಗಿ ಸಕಲ ಕೈಂಕರ್ಯಗಳು ಸಹ ಜಯವಾಗುತ್ತೆ ಎಂಬುದಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣರೇ ಶ್ರೀ ಮಹಾವಿಷ್ಣು ಪುರಾಣದಲ್ಲಿ ತಿಳಿಸಿರುವಂತಹ ಉಲ್ಲೇಖವಾಗಿರುತ್ತೆ. ಹಾಗಾಗಿ ಈ ವೈಕುಂಠ ಏಕಾದಶಿ ಸಾಂಗೋಪಾಂಗವಾಗಿ ನಡೆದು ಗ್ರಾಮಸ್ಥರೆಲ್ಲರೂ ಸಹಕರಿಸಿ ವಿಶೇಷವಾಗಿ ನಡೆಯುತ್ತಿರುವಂತಹ ವಿಜೃಂಭಣೆಯಿಂದ ನಡೆಯುತ್ತಿರುವಂತಹ ಈ ವಿಶೇಷವಾಗಿ ವೈಕುಂಠ ಏಕಾದಶಿ ಸಂಭ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಎಲ್ಲರಿಗೂ ಸಹ ಸಮಸ್ತ ಸನ್ಮಂಗಳು ಉಂಟಾಗಲಿ ಅಂತ ಭಗವಂತನಲ್ಲಿ ವಿಜ್ಞಾಪನೆ ಮಾಡಿಕೊಳ್ಳುತ್ತೆ. 19ನೇ ವರ್ಷದ ಒಂದು ಕೈಂಕರ್ಯ. ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ. ನಾವು 15 ವರ್ಷದಿಂದ ಕುಂಬಲಹಳ್ಳಿ ಗ್ರಾಮದಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣನ ಒಂದು ಅಧೀನವಾಗಿ ಸ್ವಾಮಿಯ ಸೇವೆಯನ್ನು ಸಲ್ಲಿಸ್ತಿದ್ದೇವೆ. ಪರಿಪೂರ್ಣವಾದಂತಹ ಅನುಗ್ರಹ ಇದೆ.